ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ. ಆದ್ರೆ ಕನ್ನಡಿಗನ ತುಚ್ಛವಾಗಿ ನಿಂದಿಸೋದು ಅಥವಾ ಆತನನ್ನ ಕಡೆಗಣಿಸೋದನ್ನ ನೋಡ್ತಾನೆ ಇದೀವಿ. ನಿನ್ನೆ ಕೂಡ gs ಸೂಟ್ ಹೋಟೆಲ್ನಲ್ಲಿ ಕನ್ನಡಿಗರ ಕುರಿತಂತೆ ಡಿಸ್ಪ್ಲೇನಲ್ಲಿ ನಿಂದನೆಯನ್ನ ಮಾಡಲಾಗ್ತಾ ಇತ್ತು. ಜಿಎಸ್ ಹೋಟೆಲ್ನಲ್ಲಿ ಕನ್ನಡಿಗನ ನಿಂದನೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕನ್ನಡಿಗರನ್ನ ಕೆಣಕಿದ ಕೋರಮಂಗಲದ ಹೋಟೆಲ್ ಸೀಸ್ ಆಗಿದೆ. ಪ್ರಕರಣದ ಸಂಬಂಧ ಮ್ಯಾನೇಜರ್ ಸರ್ಫಜ್ನನ್ನ ಬಂಧಿಸಲಾಗಿದೆ. ಹೋಟೆಲ್ ಮಾಲೀಕ ಜಮ್ಸದ್ ಮೇಲೂ ಕೂಡ ಎಫ್ಐಆರ್ ದಾಖಲಾಗಿದೆ. ಸದ್ಯ ಕೇರಳದಲ್ಲಿರುವ ಜಿಎಸ್ ಸೂಟ್ ಮಾಲೀಕ ಜಮ್ಸದ್ ಕನ್ನಡಿಗರ ಬಗ್ಗೆ ಅವಾಚ್ಯವಾಗಿ ಡಿಸ್ಪ್ಲೇನಲ್ಲಿ ನಿಂದಿಸಲಾಗಿತ್ತು. ಹೋಟೆಲ್ನ ಡಿಸ್ಪ್ಲೇ ಬೋರ್ಡ್ನಲ್ಲಿ ನಿಂದಿಸುವಂತಹ ಪದಗಳನ್ನ ಬಳಸಲಾಗಿತ್ತು. ಘಟನೆಯ ಸಂಬಂಧ ಇದೀಗ gs suite hotel seize ಆಗಿದೆ. ಜಿಎಸ್ ಸೂಟ್ ಹೋಟೆಲ್ನಲ್ಲಿ ಕನ್ನಡಿಗರನ್ನ ನಿಂದಿಸುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೋರಮಂಗಲದ ಹೋಟೆಲ್ ಸೀಸ್ ಆಗಿರೋದು. ಮುಖ್ಯವಾಗಿ ಕರ್ನಾಟಕದಲ್ಲಿ ಕನ್ನಡಿಗ ಕನ್ನಡ ಹೇಗೆ ಅನಾಥವಾಗ್ತಾ ಇದೆ, ಯಾರು ಹೇಳೋದಕ್ಕೆ ಕೇಳೋದಕ್ಕೆ ಇಲ್ಲ ಅನ್ನುವಂಥ ಕಾರಣಕ್ಕೆ ಇಷ್ಟ ಬಂದಂತ ರೀತಿಯಲ್ಲಿ ಮನಸೋ ಇಚ್ಛೆ ಬೋರ್ಡ್ಗಳನ್ನ ಹಾಕೋದು, ಕನ್ನಡಿಗರನ್ನ ಕೆರಳಿಸುವಂತಹ ಕೆಲವೊಂದಷ್ಟು ಸ್ಟೇಟ್ಮೆಂಟ್ ಮಾಡೋದು ಇತ್ತೀಚೆಗೆ ತುಂಬಾ ಸರ್ವೇ ಸಾಮಾನ್ಯ ಆಗೋಗಿದೆ. ಈ ಹಿಂದೆ ಕೂಡ ಕೆಲವೊಂದಷ್ಟು ಪ್ರಕರಣಗಳನ್ನ ನೋಡ್ತಾ ಹೋದ್ರೆ ಬಹುತೇಕ ಪ್ರಕರಣಗಳು ಸಿಕ್ಕಿಬಿಡತ್ತೆ. ಕನ್ನಡಿಗರ ವಿರುದ್ಧವಾಗಿ ಆಕ್ಷೇಪಾರ್ಹವಾದಂತಹ ಅಥವಾ ವಿವಾದಾತ್ಮಕ ಸ್ಟೇಟ್ಮೆಂಟ್ ಅನ್ನ ಕೊಡೋದು, ಕನ್ನಡಿಗರನ್ನ ಅದರಲ್ಲೂ ಕೂಡ ಕರ್ನಾಟಕದಲ್ಲಿ ಇದೀವಿ ಅನ್ನೋದನ್ನ ಮರೆತು ಡಿಸ್ಪ್ಲೇನಲ್ಲಿ ಇಷ್ಟ ಬಂದಂತಹ ಡಿಸ್ಪ್ಲೇಗಳನ್ನ ಹಾಕೋದು, ಕನ್ನಡಿಗರ ಏನು ಸ್ವಾಭಿಮಾನವನ್ನ ಕೆಣಕುವಂತ ಕೆಲಸಗಳನ್ನ ಮಾಡಲಾಗ್ತಾ ಇತ್ತು. ಮುಖ್ಯವಾಗಿ ಇನ್ನು ಡಿಸ್ಪ್ಲೇನಲ್ಲಿ ನಾವು ಮುಖ್ಯವಾಗಿ ನೋಡೋದಾದ್ರೆ welcome ಅನ್ನೋದನ್ನು ನೋಡ್ತೀವಿ, ಅಥವಾ ಬೇರೆ ಏನು ಕನ್ನಡ ಅಥವಾ ಈ ಒಂದು ಹೋಟೆಲ್ಗೆ ಸಂಬಂಧಪಟ್ಟಂತೆ ಅಥವಾ ಯಾವುದಾದ್ರೂ ಒಂದು ಸಂಸ್ಥೆಗೆ ಸಂಬಂಧಪಟ್ಟಂತೆ ಯಾವುದಾದ್ರೂ ಅವರ ಲೋಗೋಗಳಿದ್ರೆ ಅಥವಾ ಅವರ ಏನು ವಿಷನ್ಸ್ ಇರತ್ತೆ ಅದು ಹೋಗ್ತಾ ಇರತ್ತೆ. ಆದ್ರೆ ಕನ್ನಡಿಗರನ್ನ ನಿಂದಿಸುವಂತ ವಿಚಾರವನ್ನ ಅಥವಾ ಅವರ ಸ್ವಾಭಿಮಾನವನ್ನ ಕೆಣಕುವಂತ ವಿಚಾರಗಳನ್ನ ಎಲ್ಲೂ ಕೂಡ ನಾವು ನೋಡಿರೋದಕ್ಕೆ ಸಾಧ್ಯನೇ ಇಲ್ಲ. ಆದ್ರೆ ಕೇರಳ ಮೂಲದ ಒಬ್ರು ಮ್ಯಾನೇಜರ್ ಒಬ್ರು ಕನ್ನಡಿಗರ ಸ್ವಾಭಿಮಾನವನ್ನ ಕೆರಳಿಸುವಂತಹ ಡಿಸ್ಪ್ಲೇನ ಹಾಕಿದ್ರು. ನಿನ್ನೆ ಕೂಡ ಅವರನ್ನ ವಶಕ್ಕೆ ಪಡ್ಕೊಂಡಿದ್ರು ಪೊಲೀಸರು. ಇವತ್ತು ಆ ಹೋಟೆಲ್ ಸೀಸ್ ಆಗಿದೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅಜಯ್. ಅಜಯ್, ನಿನ್ನೆ ಜಿಎಸ್ ಸೂಟ್ ಹೋಟೆಲ್ನಲ್ಲಿ ಇನ್ನು ಕನ್ನಡಿಗರನ್ನ ಕೆರಳಿಸುವಂತಹ ಡಿಸ್ಪ್ಲೇನನ್ನ ಹಾಕಲಾಗಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಅವರನ್ನ ವಶಕ್ಕೆ ಪಡ್ಕೊಂಡಿದ್ರು. ಇವತ್ತು ಹೋಟೆಲ್ ಸೀಸ್ ಆಗಿದೆ. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್?
ಖಂಡಿತವಾಗ್ಲೂ ಡಯಾನ, ನಿನ್ನೆ ಒಂದು ಆ ಒಂದು ವಿಚಾರ ಸಾಕಷ್ಟು ಸುದ್ದಿಯಾಗಿತ್ತು ಅಂತಾನೆ ಹೇಳ್ಬೋದು. ಯಾಕಂದ್ರೆ ಕನ್ನಡಿಗರ ಮೇಲೆ ಆಗ್ತಿರುವಂತಹ ಕೆಲವೊಂದು ವಿಚಾರಗಳು ಸಾಕಷ್ಟು ದನ್ ದಿನಗಳಿಂದ ಕೂಡ ಚರ್ಚೆ ಆಗ್ತಾನೆ ಇದೆ. ಒಂದಲ್ಲ ಒಂದು ಕಾರಣಕ್ಕೆ ಕನ್ನಡಕ್ಕೆ ಅಪಮಾನ ಆಗ್ತಾ ಇರುವಂತದ್ದು. ಸೊ ಹೀಗಾಗಿ ನಿನ್ನೆ ಕೂಡ ಈ ಒಂದು ವಿಚಾರ ಆ ಸಾಕಷ್ಟು ಚರ್ಚೆ ಆಗಿತ್ತು. ಜೊತೆಗೆ ಪೊಲೀಸರು ಕೂಡ ಅಲ್ಲಿ ಪ್ರವೇಶವನ್ನ ಮಾಡಿದ್ರು. ಆ ನಂತರ ಅಲ್ಲಿದ್ದಂತಹ ಕೆಲವೊಬ್ಬ ಮ್ಯಾನೇಜರ್ ಆಗಿರ್ಬೋದು, ಮತ್ತೆ ಅಲ್ಲಿ ಕೆಲಸ ಮಾಡ್ತಿದ್ದಂತವ್ರನ್ನು ಕೂಡ ಆ ನಂತರ ಅರೆಸ್ಟ್ ಕೂಡ ಮಾಡಿದ್ರು. ಆನಂತರ ಕೇರಳದಲ್ಲಿ ಈತ ಏನು ಮಾಲೀಕ ಇದ್ದಾನೆ ಅಂತ ಹೇಳಿ ಈಗಾಗಲೇ ಗೊತ್ತಾಗಿತ್ತು. ನಿನ್ನೆನೆ ಆ ಒಂದು ಹೋಟೆಲ್ ನ ಸೀಸ್ ಮಾಡೋದಕ್ಕೂ ಕೂಡ ಪೊಲೀಸರು ಮುಂದಾಗಿದ್ರು. ಆದ್ರೆ ಅಲ್ಲಿ ಕೆಲವೊಬ್ರು ಕಸ್ಟಮರ್ಸ್ ಗಳು ಕೂಡ ಇದ್ರಿಂದಾಗಿ ಇವತ್ತು ಅದನ್ನ ಸೀಸ್ ಮಾಡಿದಾರೆ ಅನ್ನೋ ಒಂದು ಮಾಹಿತಿ ಕೂಡ ಬರ್ತಾ ಇರುವಂತದ್ದು. ಇನ್ನು ಅವ್ರ ಮೇಲೆ ಎಫ್ I R ಕೂಡ ಮಾಡ್ಲಾಗಿರುವಂತದ್ದು. ಎಫ್ I R ಮಾಡಿ ಈಗಾಗಲೇ ಕ್ರಮಕ್ಕೂ ಕೂಡ ಪೊಲೀಸರು ಕೂಡ ಮುಂದಾಗಿರುವಂತದ್ದು. ಇದರ ಜೊತೆಗೆ ಯಾರ್ಯಾರು ಈ ಒಂದು ವಿಚಾರದಲ್ಲಿ ಆ ಏನು ತೊಡಗಿದ್ರು ಅನ್ನೋ ಒಂದು ಮಾಹಿತಿ ಕೂಡ ಈಗಾಗಲೇ ಪೊಲೀಸರು ಸಹ ಕಲೆ ಹಾಕ್ತಾ ಇರುವಂತದ್ದು. ಇನ್ನು ಈ ಒಂದು ವಿಚಾರವಾಗಿ ಹೋಟೆಲ್ ಮಾಲೀಕ ಏನಿದ್ದಾನೆ ಕೇರಳದಲ್ಲಿ, ಆತನಿಗೂ ಕೂಡ ಈಗಾಗಲೇ ನೋಟಿಸ್ ಕೊಟ್ಟಿದ್ದಾರೆ. ಆತ ಕೂಡ ಬರುವಂತ ಎಲ್ಲಾ ಸಾಧ್ಯತೆಗಳು ಕೂಡ ಇರತ್ತೆ. ಇನ್ನು ಅದು ಹ್ಯಾಕ್ ಆಗಿತ್ತು, ಹೀಗಾಗಿ ಆ ರೀತಿಯಾಗಿ ಆಯ್ತು ಅನ್ನೋ ಒಂದು ಆರೋಪ ಕೂಡ ಅವ್ರು ಮಾಡ್ತಾ ಇರುವಂತದ್ದು. ಅದು ನಿಜನೋ ಸುಳ್ಳು ಅನ್ನೋದ್ರ ಬಗ್ಗೆ ಕೂಡ ಈಗಾಗಲೇ ಪೊಲೀಸರು ಕೂಡ ತನಿಖೆಗೆ ಮುಂದಾಗಿರುವಂತದ್ದು.
Okay,
ಡಯಾನ.
thank you Ajay ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.